ಫ್ರೆಂಡ್ಸ್, ನೀವು ನಮ್ಮ ಕುಕಿಂಗ್ ವಿಡಿಯೋಸ್ ಅನ್ನ ತುಂಬಾ ನೋಡಿದ್ದೀರಾ, ತುಂಬಾ ಸಪೋರ್ಟ್ ಮಾಡಿದ್ದೀರಾ. ನಾವು ಬಳಸುವ ಪಾತ್ರೆ ಬಂದ್ಬಿಟ್ಟು ಮಣ್ಣಿಂದು. ಸೊ ಸುಮಾರು ಜನ ನಮ್ಗೆ ಕಮೆಂಟ್ ಮೂಲಕ ಅಥವಾ ವಾಟ್ಸ್ಆಪ್ ಮೂಲಕ ಕೇಳಿದ್ದೀರಾ ಇದು ಪಾತ್ರೆ ಎಲ್ಲಿಂದ ಅಂತ. ನೋಡಿ, ನಾನಿವತ್ತು ಮಣ್ಣಿನ ಪಾತ್ರೆಗಳನ್ನ ತಯಾರು ಮಾಡುವಂತಹ ಶ್ರೀ ಕೃಷ್ಣ ಭಟ್ ಪೂಕಳಯವರ ಫ್ಯಾಕ್ಟರಿಯಲ್ಲಿದ್ದೇನೆ. ನೋಡಿ, ಇಲ್ಲಿ ನೀವು ಪ್ರೊಕ್ಯೂರ್ ಮಾಡ್ಕೋಬಹುದು. ಅವರನ್ನ ನಾವು ಮಾತಾಡ್ಸುವ ಬನ್ನಿ. Welcome to Bhavaloka sir. ನಮ್ಮ ಚಾನಲ್ ನಿಮ್ಗೆ ಆತ್ಮೀಯದ ಸ್ವಾಗತ.
ನಮಸ್ತೆ.
ನಿಮ್ಮ ಪಾತ್ರೆ ಪಗಡೆಗಳನ್ನ ನಮ್ಗೆ ತೋರಿಸಿ, ಇದನ್ನ ಹೇಗೆ ತಯಾರು ಮಾಡ್ತೀರಾ ನಮ್ಗೆ ಎಲ್ಲ ಹೇಳ್ಕೊಡಿ ಸರ್.
ಖಂಡಿತ. ಅರ್ಧನ್ ಬ್ರೌನ್ಸ್ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ನಡೆಯುತ್ತಿರುವಂತಹ ಸಂಸ್ಥೆ ಇದು. ಪ್ರಸ್ತುತಕ್ಕೆ ಅರ್ಧನ್ ಬ್ರೌನ್ಸ್ ಎಂಬ ಹೆಸರಿನಲ್ಲಿ ಮಾಡ್ತಾ ಇದ್ದೇವೆ. ಪ್ರಾರಂಭಿಕ ದಿನಗಳಲ್ಲಿ ನಾವು ಮ್ಯೂರಲ್ ಕಲಾಕೃತಿಗಳನ್ನೇ ಮಾತ್ರವೇ ನಾವು ಇಲ್ಲಿ ರಚಿಸ್ತಾ ಇದ್ದದ್ದು, ಮಾಡ್ತಾ ಇದ್ದದ್ದು.
ಓಕೆ.
ಕ್ರಮೇಣ ಅಫ್ಕೋರ್ಸ್ ಆ ದಿವಸಗಳಲ್ಲಿ ಕೂಡ ನನಗೆ ಪಾಟ್ರಿ ಅಂದರೆ ಕುಂಬಾರಿಕೆ ಕಲೆ ಏನಿದೆ ಅದು ನನಗೆ ಗೊತ್ತಿತ್ತು, ನಾನು ಮಾಡ್ತಾ ಇದ್ದೆ.
ಓಕೆ.
ಆದರೆ ಅದನ್ನು ಒಂದು ಏನು ಹೇಳ್ತೇವೆ, ಒಂದು ಬಿಸ್ನೆಸ್ ಆಗಿ ಅಥವಾ ಒಂದು ವೃತ್ತಿಯಾಗಿ ಅದನ್ನು ಮಾಡಿರಲಿಲ್ಲ.
ಓಕೆ.
ಇತ್ತೀಚೆಗೆ ಒಂದು ಹದಿನೈದು ವರ್ಷಗಳಿಂದ ಹಿಂದೆ ನಾನು ಯಾಕೆ ಇದನ್ನು ಬೆಳೆಸ್ಕೊಳ್ಬಾರ್ದು ಅಂತ ಹೇಳಿ ಪ್ರಾರಂಭ ಮಾಡಿದೆ.
ಓಕೆ.
ಈಗ ಅದು ಬೆಳೀತಾ ಬೆಳೀತಾ ಜಗತ್ತಿನಾದ್ಯಂತ ನಾವು ಮಾರಾಟ ಮಾಡಬಲ್ಲಂತಹ ಒಳ್ಳೆಯ ಗುಣಮಟ್ಟದ ಅಡುಗೆ ಪಾತ್ರೆಗಳು ಮಣ್ಣಿನದ್ದು ಇದನ್ನು ಮಾಡಿ ನಾವು ಕೊಡ್ತಾ ಇದ್ದೇವೆ.
Great.
ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಜನ ನಮ್ಮ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಸೂಪರ್.
ಎಲ್ಲ ಲೈಕ್ ಆರ್ಟಿಸಾನ್ಸ್ ಅಂದರೆ ಕುಶಲಕರ್ಮಿಗಳನ್ನು ಒಟ್ಟು ಸೇರಿಸಿ ಒಂದು ಕುಟುಂಬದೋಪಾದಿಯಲ್ಲಿ ನಡೆಯುವಂತಹ ಸಂಸ್ಥೆ ಇದು.
ಹಾ ಹಾ okay okay
ಅಂದರೆ ಇದೊಂದು ವೃತ್ತಿಗೆ ಬೇಸ್ ಆಗಿರೋದ್ರಿಂದ ಕುಂಬಾರಿಕೆಗೆ ಏನು ಹೇಳ್ತೇವೆ, ಇದರ ಮೂಲಭೂತ ವಸ್ತು ಕುಂಬಾರಿಕೆ. ಸೊ ಅದರಲ್ಲಿ ನಾವು ಅಡಿಗೆ ಮಾಡುವ ಪಾತ್ರವನ್ನೇ ಹೆಚ್ಚು ಫೋಕಸ್ ಮಾಡಿಕೊಂಡು ಈಗ ಸದ್ಯಕ್ಕೆ ನಡೆಸ್ಕೊಂಡು ಬರ್ತಾ ಇದ್ದೇವೆ.
okay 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 sir, ನಾವು ಮಾತಾಡ್ತಾ ಮಾತಾಡ್ತಾ ಪ್ರಾಸೆಸ್ಗಳನ್ನ ಒಂದ್ಸಲ ತೋರಿಸ್ತೀರಾ ನಮ್ಗೆ?
ಹಾ, ಖಂಡಿತ.
ಎಲ್ಲಿ, ಯಾವ ಸೈಡ್? ಇಲ್ಲಿ ಆ ಕಡೆನಾ?
ಹಾ, ಬನ್ನಿ. ಪ್ರಾರಂಭದಲ್ಲಿ ನಾವು ಮಣ್ಣನ್ನ ಬೇರೆ ಬೇರೆ ಕಡೆಯಿಂದ ಸಂಗ್ರಹ ಮಾಡ್ತೇವೆ. ನಾವು ಪ್ರಸ್ತುತ ಬೆಂಗಳೂರಲ್ಲಿರುವ ಕಾರಣ ಬೆಂಗಳೂರಲ್ಲಿ ನಮಗೆ ಸಿಗುವುದು ಸ್ವಲ್ಪ ದುರ್ಲಭನೇ.
ಹೌದು.
ಯಾಕೆಂತಂದ್ರೆ ಸಿಗುವುದು ಸ್ವಲ್ಪ ಕಷ್ಟ, ಯಾಕಂದ್ರೆ ಕೆರೆಗಳನ್ನೆಲ್ಲ ಮುಟ್ಟುವಾಗಿಲ್ಲ ನಾವು.
ಹಾ.
ಸೊ ಅಂತ ಈಗ ಹೊರಗಡೆಯಿಂದ ತರಿಸ್ತೇವೆ.
ಓಕೆ.
ಆ, ಅಂದ್ರೆ ನಾನು ಈ ಇದು ಬೆಳಗಾಂ ಪಕ್ಕ ಖಾನಾಪುರನ ತರಿಸ್ತೇನೆ, ಇಲ್ಲಿ ಕೃಷ್ಣಗಿರಿ ತಮಿಳ್ನಾಡು ಆ ಕಡೆಯಿಂದ ತರಿಸ್ತೇನೆ, ಹಾಗೆ ಇಲ್ಲೇ ದೇವನಹಳ್ಳಿಯಿಂದ ಆ ಕಡೆಯಿಂದ ಐವತ್ತು ಕಿಲೋಮೀಟರ್ ಆ ಕಡೆ ಅಲ್ಲಿಂದ ತರಿಸ್ತೇನೆ.
ಓಕೆ.
ಹಾಗೆ ಬೇರೆ ಬೇರೆ ಕಡೆಯಿಂದ ಮಣ್ಣು ತರಬೇಕಾಗ್ತದೆ. ಯಾಕಂದ್ರೆ ಭೌಗೋಳಿಕವಾಗಿ ಸಿಗುವಂತಹ ಮಣ್ಣುಗಳು ಆಯಾ ಪ್ರದೇಶಕ್ಕೆ ಅದರ ಗುಣಮಟ್ಟ ಕೂಡ ವ್ಯತ್ಯಾಸ ಆಗ್ತದೆ.
ಓಕೆ.
ನಮಗೆ ಯಾವುದು ಬೇಕು ಅದನ್ನು ನೋಡಿಕೊಂಡು ನಾವು ತರಿಸ್ಬೇಕಾಗ್ತದೆ. ಅಂದ್ರೆ ಸ್ವಲ್ಪ ತಂದು ಅದನ್ನ ಟೆಸ್ಟ್ ಮಾಡಿ ನಮಗೆ ಸೂಟ್ ಆಗ್ತದ ಅಂತ ನೋಡಿಕೊಂಡು, ಈಗ ನಮ್ಮ ಟೆಂಪರೇಚರ್ಗೆ ಅದು ವಿತ್ಸ್ಟ್ಯಾಂಡ್ ಮಾಡಬೇಕು.
ಹಾ. ಹೌದು.
ಸೊ ಅಂತ ಅಷ್ಟನ್ನು ಅಷ್ಟು ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ನಮಗೆ ಯಾವ್ದು ಸೂಟ್ ಆಗ್ತದೆ ಅಂತ ತರಿಸ್ಬೇಕು. ಅದು ದೊಡ್ಡ ದೊಡ್ಡ ಕತೆ. ಅದು ಒಂದು ಮಣ್ಣು ಸಿಗುವುದು ಅಂತ ಹೇಳಿದ್ರೆ ದೊಡ್ಡ ಸಂಗತಿ ಅದು.
ಅಲ್ಲಿ ನೀವು ಪೇ ಮಾಡ್ಬೇಕಾಗತ್ತೆ.
ಖಂಡಿತ.
ಹೌದು.
ಆಮೇಲೆ ಅದೀಗ ಇವರು ಹೇಳೋ ಪ್ರಕಾರ ಅದು ಆ, ಅಂದ್ರೆ ಖನಿಜೋತ್ಪನ್ನ, ಅಂದ್ರೆ ಮೈನಿಂಗ್ ನ ಇದ್ರಲ್ಲಿ ಬರ್ತದೆ ಅಂತ ಹೇಳ್ತಾರೆ.
ಹಾ. ಓಕೆ.
ಹಾಗಾದ ಕಾರಣ ಕಾನೂನಾತ್ಮಕವಾಗಿಯೂ ಕೂಡ ಸ್ವಲ್ಪ ನಮಗೆ ಅಡಚಣೆಗಳು ಉಂಟು ಅದರಲ್ಲಿ ತರುವುದಕ್ಕೆ.
ಉಂಟಾಗ್ತದೆ.
ಸೊ ಅಂತೂ ಸ್ವಲ್ಪ ದುಡ್ಡು ಕೊಟ್ಟಾದ್ರೂ ಸಿಗ್ತದೆ ಈಗ. Of course it is very expensive ನಾವು, ವೆರಿ ವೆರಿ ಎಕ್ಸ್ಪೆನ್ಸಿವ್. ಸೊ ಇದರಲ್ಲಿ ನೋಡಿ ನೀವು ಮೂರು ನಾಲ್ಕು ವೆರೈಟಿ ನೀವು ಮಣ್ಣನ್ನು ನೋಡ್ಬೋದು. ಅದೊಂದು ಬಣ್ಣ ಬೇರೆ ಇದೆ, ಇದೊಂದು ಬಣ್ಣ ಬೇರೆ ಇದೆ, ಅಲ್ಲಿ ಇನ್ನೊಂದು ಕಪ್ಪಿಂದಿದೆ.
Okay. ಓಕೆ. ಓಕೆ.
ಸೊ ಹೀಗೆ ಪ್ರಸ್ತುತಕ್ಕೆ ನಾವು ಮೂರು ಮೂರು ಪ್ಲಸ್ ಒಂದು ನಾಲ್ಕು ವೆರೈಟಿ ಮಣ್ಣುಗಳನ್ನ ಮಿಕ್ಸ್ ಮಾಡಬೇಕಾಗ್ತದೆ ಅಡುಗೆ ಪಾತ್ರಕ್ಕೆ.
ಓಕೆ.
ಈಗ ಅಡುಗೆ ಪಾತ್ರೆಗಳು ಅಂತಂದ್ರೆ ಬರೀ ಅಡುಗೆ ಪಾತ್ರೆಗಳು ಅಂತ ಮಾತ್ರ ಅಲ್ಲ, ಅದರೊಂದಿಗೆ ನಾವು ಬೇರೆ ಕೆಲವು ಪ್ರಾಡಕ್ಟ್ ಅನ್ನು ಮಾಡ್ತೇವೆ. ಲೈಕ್ ಸರ್ವಿಂಗ್ ಇದಿರ್ಬೋದು ಅಥವಾ ನೀರಿನ ಹೂಜಿ ಇರ್ಬೋದು.
ಹಾ.
ಅದೆಲ್ಲದಕ್ಕೂ ಕೂಡ ಮಣ್ಣಿನ ಮಿಶ್ರಣದಲ್ಲೂ ಕೂಡ ಸಣ್ಣ ವ್ಯತ್ಯಾಸ ಇರ್ತದೆ, ಎಲ್ಲದಕ್ಕೂ ಒಂದೇ ಆಗುದಿಲ್ಲ.
ಓ, ಹೂಜಿದು ಮಾಡುದು ಪಾತ್ರೆ ಮಾಡುದು ಡಿಫ್ರೆಂಟ್.
ಹೌದು ಹೌದು.
ಓಕೆ.
ನಿಮ್ಮ ಇದು ರಸಂ ಮಾಡುವಾಗ ಬೇರೆ ಮಸಾಲೆ, ಸಾಂಬಾರು ಮಾಡುವಾಗ ಬೇರೆ ಮಸಾಲೆ, ಮಜ್ಜಿಗುಳಿ ಬೇರೆ ಬೇರೆ ಮಸಾಲೆ ಮಾಡಲು ಹಾಗೆ ನಮ್ಮದಲ್ಲೂ ಮಸಾಲೆ ಬೇರೆ ಬೇರೆ ಇರ್ತದೆ.
ಓಕೆ.
ಆದ್ರೆ ಮೂಲಭೂತವಾಗಿ ಬಳಸುವಂತಹ ಇದು ಇದೇನೆ, ಪರ್ಸೆಂಟೇಜ್ ವ್ಯತ್ಯಾಸ ಆಗ್ತದೆ ವ್ಯತ್ಯಾಸ ಆಗ್ತದೆ.
ವ್ಯತ್ಯಾಸ.
ಆಮೇಲೆ ಫೈರಿಂಗ್ ಟೆಂಪರೇಚರ್ ಅಲ್ಲಿ ವ್ಯತ್ಯಾಸ ಆಗ್ತದೆ.
ಓಕೆ.
ಈ ತರದ್ದೆಲ್ಲ ಸ್ವಲ್ಪ ಟೆಕ್ನಿಕಲ್ ವಿಷಯಗಳು ಉಂಟು ಅದರಲ್ಲಿ.
ಓಕೆ. ಓಕೆ.
ಹಾಗೆ ಇಲ್ಲಿಂದ ನಾವು ಏನು ಈಗ ಸುಮಾರು ಈಗ ಈ ಮಣ್ಣು ನಾನು ತಂದು ಹಾಕಿ ಒಂದು ವರ್ಷದ ಮೇಲೆ ಆಗಿರ್ಬೋದು. ನಾವು ಮಣ್ಣು ತಂದು ಈ ತರ ಓಪನ್ ಏರಿಯಾದಲ್ಲಿ ಈ ತರ ಡಂಪ್ ಮಾಡಿಟ್ರೆ ಕಾಲಕ್ರಮೇಣ ಅಂದ್ರೆ ನಮಗದೀಗ ಆರು ತಿಂಗಳು ಒಂದು ವರ್ಷ ಆಗುವಾಗ ಅದರದ್ದೇ ಆದಂಥ ಗುಣ ಇದೆ ನಮಗೆ.
ಹಾ.
ಸೀದಾ ತಂದು ಯೂಸ್ ಮಾಡೋದಕ್ಕೂ ಇಲ್ಲಿ ನಾವು ಹಾಕೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಓಕೆ. ಓ, is it?
ಹಾ, ಹಾಗೊಂದು ಆರು ತಿಂಗಳು ಒಂದು ವರ್ಷ ಆದಮೇಲೆ ಇದನ್ನು ಉಪಯೋಗಿಸ್ತಾ ಇದ್ದೇವೆ ಈಗ.
ಹಂಗಾದ್ರೆ ಮೊದಲೇ ಪ್ಲಾನ್ ಮಾಡ್ಕೋಬೇಕು.
ಹೌದು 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 ಹೌದು. ನಾವು ಮಣ್ಣು ಸಾಕಷ್ಟು ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿರ್ಬೇಕು.
ಓಕೆ.
ಅಲ್ಲಿ ಸಂಗ್ರಹ ಮಾಡಿಟ್ಟಂತಹ ಮಣ್ಣು ಏನಿದೆ ಅದನ್ನೊಂದ್ಸಲ ಬಿಸಿಲಿಗೆ ಹಾಕಿಕೊಂಡು ಚೆನ್ನಾಗಿ ಪುಡಿ ಮಾಡಿ ಅದಾದ ಮೇಲೆ ನಾವು ಅದನ್ನು ನಮಗೆ ಬೇಕಾದ ಕಾಂಪೊಸಿಷನಲ್ಲಿ ನಾವು ಅದನ್ನು ನೀರಿನ ಜೊತೆಗೆ ಮಿಕ್ಸ್ ಮಾಡ್ತೇವೆ.
ಹ್ಮ್. ಓಕೆ. ಓಕೆ.
ಈಗ ಸಾಮಾನ್ಯವಾಗಿ ಇದು ನಾವೇ ಕೆಲವು ಡಿಸೈನ್ ಮಾಡಿ ಮಾಡಿಕೊಂಡಂಥ ವ್ಯವಸ್ಥೆಗಳು.
ಹಾ ಹಾ.
ನೋಡಿ, ಈ ಟ್ಯಾಂಕ್ ಏನಿದೆ ಇದರಲ್ಲಿ ನಮಗೆ ಬೇಕಾಗಿರುವಂತಹ ಆ ಮೂರು ನಾಲ್ಕು ವೆರೈಟಿ ಮಣ್ಣೇನಿದೆ ಅದನ್ನು ನಮಗೆ ಬೇಕಾದ ಪರ್ಸೆಂಟೇಜಲ್ಲಿ ಹಾಕಿ ನೀರು ಹಾಕಿ ಈ ಥರ ಮಿಕ್ಸ್ ಮಾಡ್ತೇವೆ.
ಹಾ. ಮಿಕ್ಸ್ ಮಾಡ್ಕೋಬೇಕು.
ಅಂದರೆ ನೀವು ನಾವು ಹೇಗೆ ಮೊಸರು ಕಡಿತೇವೆ ಸೇಮ್ ಅದೇ ಕಾನ್ಸೆಪ್ಟಲ್ಲಿ ಅದು ಮಿಕ್ಸ್ ಆಗುತ್ತೆ ನೀರಿನ ಜೊತೆಗೆ.
ಹಾ. ಓಕೆ. ಹಾ.
ಸೊ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡ್ಕೊಂಡು ನಾವು ಅದನ್ನು ಮಿಕ್ಸ್ ಮಾಡ್ತೇವೆ.
ಓಕೆ.
ಸೊ ಹೀಗೊಂದು ಕನಿಷ್ಠ ಒಂದು ಐದು ಆರು ಗಂಟೆಗಳ ಕಾಲ ಆದರೂ ಈ ಥರ ನೀರು ಜೊತೆಗೆ ಮಿಕ್ಸ್ ಆಗುತ್ತೆ ಅದು.
ಓಕೆ.
ಸೊ ಅದಾದ ಮೇಲೆ ಅದನ್ನು ನಾವಿಲ್ಲಿ ಫಿಲ್ಟರ್ ಮಾಡ್ತೇವೆ.
ಹಾ.
ಈಗ ಇಲ್ಲಿ ನಾವು ಏನು ಮಿಕ್ಸ್ ಮಾಡ್ತೇವೆ, ಈ ಮಿಕ್ಸ್ ಆಗಿರುವಂಥ ನೀರು ಮಿಶ್ರಿತ ಮಣ್ಣೇನಿರ್ತದೆ ಅದು ನಮಗೆ ಇಲ್ಲಿ ಬಂದು ಫಿಲ್ಟರ್ ಆಗ್ತದೆ.
ಓಕೆ ಓಕೆ
ಇಲ್ಲಿಗ ಆಟೋ ಫಿಲ್ಟರ್ ಮಾಡೋ ವ್ಯವಸ್ಥೆ ಇದೆ.
ಹಾ.
ಅದರಲ್ಲಿ ನಮಗೆ ಬೇಕಾದ ಸೈಜಿನ ಜಾಲಿ ಹಾಕಿ ನಾವು ಅದನ್ನು ಫಿಲ್ಟರ್ ಮಾಡಿದ ಏನು ಮಣ್ಣಿರ್ತದೆ ಅದು ನಮಗೆ ಆ ಟ್ಯಾಂಕಲ್ಲಿ ಸ್ಟೋರ್ ಆಗ್ತದೆ.
ಓ, ಅದು ಟ್ಯಾಂಕ್. ಹಾ.
ಹೌದು, ಅದು ಅಂಡರ್ಗ್ರೌಂಡ್ ಟ್ಯಾಂಕ್ ಅದು.
ಓಕೆ.
ಸೊ ಅಲ್ಲಿ ಸ್ಟೋರ್ ಆಗ್ತದೆ. ಸೊ ಆ ಸ್ಟೋರ್ ಆದಂತಹ ಮಣ್ಣು ಈ ಪ್ರೆಷರ್ ಪಂಪಿನ ಮೂಲಕ ಈ ಥರ ಪ್ರೆಸ್ ಆಗ್ತದೆ.
ಇದು
ಅಲ್ಲಿ ಏನು ಈಗ ಅಂಡರ್ಗ್ರೌಂಡ್ ಟ್ಯಾಂಕಲ್ಲಿ ಏನು ಶುದ್ಧವಾದ ಮಣ್ಣಿರ್ತದೆ ಅಂದರೆ ಈ ಫಿಲ್ಟರ್ ಆಗುವಾಗ ಈ ಕಸ, ಬೇರು, ಎಲೆ ಏನು ಕಲ್ಮಶ ಇದ್ರೂ ಕೂಡ ಸಪ್ರೇಟ್ ಆಗ್ತದೆ.
ಓಕೆ. ಹಾ,
ಪರಿಶುದ್ಧವಾದ ಮಣ್ಣು ಮಾತ್ರ ನಮಗೆ ಸ್ಲರಿ ರೂಪದಲ್ಲಿ ಇರ್ತದೆ.
ಸಿಗ್ತದೆ.
ಅದು ಈ ಥರ ಇದನ್ನು ಫಿಲ್ಟರ್ ಪ್ರೆಸ್ ಅಂತ ಹೇಳ್ತೇವೆ.
ಹಾ,
ಈ ಎರಡು ಬಟ್ಟೆಗಳ ಮಧ್ಯೆ ಅದು ಪ್ರೆಸ್ ಆಗ್ತದೆ.
ಯಾವುದು?
ಮಣ್ಣು ಮಣ್ಣು ಮತ್ತು ಹೌದು, ಮಣ್ಣು ಬರ್ತದೆ.
ಓ, ಬಟ್ಟೆಗಳ ಮಧ್ಯೆ ಮಣ್ಣು ಬರ್ತದೆ. ಹಾ.
ಸೊ ಅದಲ್ಲಿ ಎಕ್ಸ್ಟ್ರಾ ಇರುವಂಥ ನೀರನ್ನು ತೆಗೀತದೆ ಅದು.
ಓಕೆ
ಸೊ ಇದು ಒಂದು ನಾಲ್ಕೈದು ಗಂಟೆ ಕಾಲ ಓಡಬೇಕಾಗ್ತದೆ, ಈ ಮೆಷಿನ್ ರನ್ ಆಗಬೇಕು.
ಓಕೆ.
ಅದಾದಮೇಲೆ ನಮಗೆ ಮಣ್ಣು ಸಿಗ್ತದೆ.
ಓ, ಇದು ಇದು ರೊಟೇಟ್ ಆಗತ್ತೆ ಶಾಫ್ಟ್.
ಅದಲ್ಲ, ಅದು ಓಪನ್ ಮಾಡಲಿಕ್ಕೆ ಇರುವಂಥದ್ದು ಅದು. ಈಗ ನಮ್ಮ ಮುಟ್ಟುವಾಗಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಪ್ರೆಷರ್ ಇರ್ತದೆ ಅದು.
ಓಕೆ ಓಕೆ.
ಸೊ ಅದಾದಮೇಲೆ ಈ ಬಂದಿರೋ ಒಂದು ಕೇಕ್ ಟೈಪಲ್ಲಿ ಬರ್ತದೆ ನಮಗೆ ಇದರಲ್ಲಿ ಮಣ್ಣು.
ಹಾ
ಅದನ್ನು ಆಮೇಲೆ ನಾವು ಮತ್ತೆ ಈ ಮಿಷಿನ್ ಸಹಾಯದಿಂದ ಮತ್ತೆ ಮಿಕ್ಸ್ ಮಾಡ್ತೇವೆ.
ಹಾ.
ಸೊ ಇದರಲ್ಲಿ ಇದರಲ್ಲಿ ಮತ್ತೆ ಮಿಕ್ಸ್ ಮಾಡ್ತೇವೆ.
ಓಕೆ.
ಈಗ ನಾವು ಆ ಫಿಲ್ಟರ್ ಪ್ರೆಸ್ ಮೂಲಕ ಬಂದಿರುವ ಮಣ್ಣನ್ನು ಮತ್ತೆ ಇನ್ನೊಂದು ಎರಡು ರೌಂಡ್ ಮಿಕ್ಸ್ ಮಾಡಿದ ಮೇಲೆ ಮಣ್ಣು ನೋಡಿ ಈ ಥರ ಬರ್ತದೆ.
ಓ, ಇದೀಗ ಬೇಕಾದ ಶೇಪಿಗೆ.
ಅದರಲ್ಲಿ ಮಾಡ್ಬೋದು. ಅಂದರೆ ಅದರಲ್ಲಿ ನೋಡಿ ನಿಮಗೆ ಯಾವುದೇ ಕಸ, ಮರಳು ಏನು ಸಿಗಲಿಕ್ಕಿಲ್ಲ, ಸ್ಮೂತ್ ಗಂಧದಾಗಿರ್ತದೆ.
ಹೌದು, ಕ್ಲೀನ್ ಆಗಿದೆ. ಹಾ.
ಆದರೆ ಇದಕ್ಕೀಗ ಬೇಕಾದ ನಾವೀಗ ನಾವೇನು ಮಾಡಬೇಕು ಅದರ ಪ್ರಕಾರ ನಿಮಗೆ ಮಣ್ಣು ಮತ್ತು ನೀರಿನ ಮಿಶ್ರಣ ಇರ್ತದೆ. ಈಗ ಕೆಲವೊಂದು ಐಟಮ್ಗಳು ಮಾಡಲಿಕ್ಕೆ ತುಂಬ ಗಟ್ಟಿ ಬೇಕು, ಕೆಲವೊಂದಕ್ಕೆ ಸ್ವಲ್ಪ ಮೆದು ಸಾಕು.
ಓಕೆ ಓಕೆ.
ಸೊ ಈ ಥರ ನಮಗೆ ಯಾವುದು ಬೇಕೋ ನೋಡ್ಕೊಂಡು ನಾವು ಮಾಡ್ಕೊಳ್ಬೇಕು.
ಇನ್ನು ಪ್ರೊಸೆಸ್ ಮಾಡಬೇಕು.
ಹೌದು ಹೌದು ಹೌದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮುರುಗೇಶನ್.
ನೀವು ಇಲ್ಲಿ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ? ನಿಮ್ಗೆ ಹೇಗೆ ಅನಿಸ್ತದೆ?
ನಾವೊಂದು ಹತ್ತು ವರ್ಷನಿಂದ ಮಾಡ್ತೇವೆ. ನಮಗೆ ಫ್ರೀಗೆ ಅನ್ಸ್ತದೆ ಮಾಡೋಕೆ.
ಫ್ರೀ ಅನ್ಸತ್ತೆ.
ಹ್ಞೂ ಹ್ಞೂ ಸಾರು ಅದೇ ನಾನು ಇಲ್ಲಿ ಕೆಲ್ಸಕ್ಕೆ ಬಂದವಂದರೆ ಒಂದು ಹತ್ತು ವರ್ಷನಿಂದ ಪರಿಚಯ.
ಒಂದ್ ದಿನಕ್ಕೆ ಎಷ್ಟು ಮಾಡ್ತೀರಾ ಸರ್ ನೀವು?
ಮೂವತ್ತು, ಇಪ್ಪತ್ತು, ಇಪ್ಪತ್ತೈದು ಸೈಜ್ ಇದ್ದಂಗೆ ಮೇಡಮ್. ಒಂದಕ್ಕೊಂದು ಹತ್ತು ನಿಮಿಷ ಬೇಕಾಗ್ತದೆ. ಯಾರು ಒಟ್ಟಿಗೆ ಮಾಡ್ತೀರಿ, ಏನು ಸಮಸ್ಯೆ ಇಲ್ಲ, ಎಲ್ಲ ಫ್ರೀಗೆ ಹ್ಞೂ ಫ್ರೀಗೆ ಮಾತಾಡ್ತೀರಿ, ಎಲ್ಲ ಮಾ ಕೆಲಸ ಎಲ್ಲ ಜಾಲಿಗೆ ಮಾಡ್ತಾ ಇರ್ತಾರೆ ಇರ್ತೀರಿ.
ಸಮಸ್ಯೆ ಇಲ್ಲ. ಹಾ,
ನಾನು ಐದು ಗಂಟೆಗೆ ಬರ್ತೀನಿ ಮೇಡಮ್.
ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಹಾಂ,
ಹಾ, ಇಲ್ಲೇ ಹತ್ರನಾ ನೀವು?
ಒಂದು ಕಿಲೋಮೀಟ್ರು ಮನೆ.
ಓಕೆ.
ಮುಂಚೆಲ್ಲ ಮಾಡ್ತಾಯಿದ್ರು ನಮ್ಮ ದೊಡ್ಡವರೆಲ್ಲ ಮಾಡ್ತಾ ಇದೇ ಕೆಲಸ.
ಹಾ. ಓಕೆ.
ಇಲ್ಲಿ ಬಂದೋಗ ಮುಂಚೆ ಇದೇ ಕೆಲಸ ಮಾಡ್ತಾಯಿದ್ವಿ.
ನಿಮ್ಮ ಮಕ್ಕಳು ಇದನ್ನ ಮಾಡ್ತಾರಾ?
ಇಲ್ಲ, ಇನ್ನ ಮಾಡ್ತಾಯಿರೋ ಒಬ್ಬ ದೊಡ್ಡವನು ಮಾಡ್ತಾನೆ ಸ್ವಲ್ಪ, ಅಷ್ಟಿಗೆ ಇನ್ನ ಬರಲ್ಲ ಮೇಡಮ್, ಏನೋ ಸ್ವಲ್ಪ ಮಾಡ್ತಾನೆ.
ಹಾ. ಓಕೆ.
ತಿರುಗಿ ಏನೋ ಸ್ವಲ್ಪ ಇಸ್ಕೋಲ್ ಗಿಸ್ಕೋಲ್ ಇಲ್ದಿರ, ಶಾಲೆ ಇಲ್ದಿರಿದ್ರೆ ಮಾಡ್ತಾನೆ ಇಲ್ಲಿ ಬಂದು.
ಹಾ, ಈಗ ನೀವ್ ಹೇಳಿ ವಂಶ ಪರಂಪರೆಯಲ್ಲಿ ನಿಮಗೆ ಈ ಕಸುಬು ಗೊತ್ತಿದೆ ಅಲ್ವಾ?
ಹಾಂ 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 ಗೊತ್ತಿದೆ.
ಈಗ ಎಷ್ಟೋ ಜನ ಮಾಡ್ತಾ ಇಲ್ಲ. ಹೌದು, ನೀವೇ ಹೇಳಿದ್ರಿ ಇವಾಗ ಮಾಡ್ತಾ ಇಲ್ಲ ಅಂತ.
ಹಾಂ ಹ್ಞೂ
ಆಕ್ಚುಲಿ ನಿಮ್ಗೆ ಅನ್ಸತ್ತ ಇದಕ್ಕೆ ಬೇಡಿಕೆ ಇಲ್ಲ, ಅಥವಾ ಒಂದ್ ಕಾಲದಲ್ಲಿ ತುಂಬಾ ಬೇಡಿಕೆ ಇತ್ತು, ಇವಾಗ ಕಡಿಮೆ, ಅಥವಾ ಈಗ ಬರ್ತಾ ಇದೆಯಾ, ಹೇಗೆ ಅನ್ಸತ್ತೆ?
ಇಲ್ಲ ಮೇಡಮ್, ಇವಾಗ ಐತೆ, ಆದರೆ ದುಡಿಯೋರಿಲ್ಲ ಇವಾಗ.
ಹಾ, ದುಡಿಯೋರಿಲ್ಲ. ಹಾ
ಹಾಂ, ಇವಾಗ ಬರಲ್ಲ ಯಾರು. ಇವಾಗ ದುಡಿಯೋಕೆ ಇದು ಎಲ್ಲ ಈಸಿ ಕೆಲಸ ಮಾಡ್ತಾರೆ.
ಹಾ,
ಇದೆಲ್ಲ ಸಂದ ಇವಾಗ ಕೆಲಸ ಮಾಡಿದ್ರೆ ಸಂಪಾದನೆ ಸಂದ ಮಾಡ್ಬೋದು.
ಮಾಡ್ಬೋದು, ಬರ್ತಾ ಇಲ್ಲ,
ಹಾಂ, ಮಾಡ್ಬೋದು. ಬರ್ತಲ್ಲ ಯಾರು ಜನ ಇದ್ರೆ ಸಂದ ಇದು ಬ ಇದು ಅದೇ.
ಪ್ರೀತಿ ಬೇಕು.
ಹಾಂ, ಇದ್ರಾಗ ಯಾರು ದುಡಿಯೋಕೆ ಇವಾಗ ಜನ ಇಲ್ಲ.
ಹಾ,
ಇವಾಗ ಯಾರು ಕೆಲಸ ಎಲ್ಲ ಮಾಡಲ್ಲ, ಇದು ಕಷ್ಟ ಕೆಲಸ ಅಂತ.
ಹಾಗಾದ್ರೆ ಯಾರಿಗೆ ಇಷ್ಟ ಇದೆ ಅವರು ಇಲ್ಲಿ ಬರ್ಬೋದು.
ಹಾಂ, ಮಾಡ್ಬೋದು. ಮಾಡಿದ್ರೆ ನಾವು ಸ್ವಲ್ಪ ಕಲ್ಸ್ಕೊಡ್ತೀರಿ.
ಹಾ, ನೀವು ಕಲ್ಸ್ಕೊಡ್ತೀರಾ?
ಹಾಂ, ಕಲ್ಸ್ಕೊಡ್ತೀರಿ.
ಹಾ, ಅದು ಬೇಕು. ಸರ್, ಇದು ನೀವೇ ಹೇಗೆ ಕಲ್ತ್ರಿ ಇದನ್ನ?
ಇದು ನಮ್ಮ ಪಾರಂಪರಿಕ ಕಲ್ತಾ ಇದ್ದೀನಿ ಮೇಡಮ್. ನಮ್ಮ ತಾತ, ನಮ್ಮ ಅಪ್ಪ ಅವಾಗ ಮುಂಚೆ ಕಲ್ಕೊಂಬರ್ತಾಯಿದ್ದೆ.
ಓಕೆ, ಈಗ
ಹಾಂ, ಈಗ ಇಲ್ಲಿ ಬಂದವಾಗ ಮುಂಚೆ ಇಲ್ಲಿ ಭಟ್ರ ಹತ್ರ ಕೆಲಸ ಮಾಡೋ ಮುಂಚೆ ಹೊಸ ಹೊಸ ಐಟಮ್ಮು ಮಾ ಕಲ್ಕೊಂತೀವಿ ನಾವು. ಇಲ್ಲಿ ಬಂದರೆ ಇನ್ನೂ ಇದಾದಿ ಹೊಸ ಹೊಸ ಐಟಮ್ಮು ಕಲ್ಕೊಬೋದು.
ಓಕೆ,
ಇವಾಗ ಯಾರು ಇಲ್ಲಿ ನಮ್ಮ ತಾತ ಅವರೆಲ್ಲ ಮಾಡಿದ್ದೆಲ್ಲ ಇದೇ ಕೆಲಸ. ನಾವು ಅಲ್ಲಿ ಕಲ್ಕೊಂಡು ಇವಾಗ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ವಿ. ಹಾಂ, ಶೇಪು ಬ ಸಾರು ಹೇಳ್ದಂಗೆ ಮಾಡ್ತೀರಿ.
ಯಾವುದೆಲ್ಲ ಶೇಪಲ್ಲಿ ಮಾಡ್ತೀರಾ ಸರ್? ಡಿಫ್ರೆಂಟ್
ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ತೀರಿ.
ಯಾವ್ದು ಕೇಳ್ತಾರೋ ಅದು ಮಾಡ್ತೀರಾ.
ಹಾಂ, ಮಾಡ್ತೀರಿ.
ಈಗ ನೀವು ಯಾವ್ದೆಲ್ಲ ಮಾಡಿದೀರಾ?
ಯಾವ್ದು ನೋಡಿ ಈ ಡಿಸೈನೆಲ್ಲ ಮಾಡಿದ್ವಿ. ಹಾಂ
ಇದೆಲ್ಲ ಇವಾಗ ಮಾಡಿಟ್ಟಿರೋದು.
ಹಾಂ, ಇವಾಗ ಮಾಡಿರ್ತಿರು.
ಈ ತಳ ಇಲ್ಲಲ್ಲ ಅದಕ್ಕೆ?
ಅದು ತಟ್ಟಬೇಕು.
ಓಕೆ,
ಹಾಂ, ಡ್ರೈ ಆದ್ಮ್ಯಾಗೆ ತಟ್ಟಬೇಕು ಅದು.
ಅದು ಡ್ರೈ ಆದ್ಮೇಲೆ ಅದನ್ನ ತಟ್ಟೋದು.
ಹಾಂ, ತಟ್ಟಬೇಕು.
ಓಕೆ, ಫಸ್ಟ್ ಹಂಗಾದ್ರೆ ಇದೆಲ್ಲ ಮಾಡಿಟ್ಕೊಳ್ತೀರಾ?
ಹಾಂ, ಮಾಡಿಟ್ಕೊಂತೀರಿ. ಒಂದು ದಿವಸ ಎಲ್ಲ ಆಗ್ತದೆ.
ಹಾ,
ಆಮೇಲೆ ಮರು ದಿವಸ ಬಂದು ತಟ್ಟೋದು.
ಮರುದಿವ್ಸ ಒಂದಿನ ಹಿಂಗ್ ತಟ್ಟಿದ್ರೆ ನೆಕ್ಸ್ಟ್ ಡೇ ಬಂದು ಅದನ್ನ ತಟ್ಟೋದು, ಮತ್ತೆ ಬಿಸಿಲಿಗಿಡೋದು.
ಹಾಂ ಹಾಂ, ಬಿಸಿಲು ಅದು ಇನ್ನೂ ಎರಡು ಮೂರು ಸಲ ತಟ್ಟಬೇಕು.
ಓಕೆ,
ಹ್ಞೂ,
ಅದು ಶಿವ ಮಾಡಿದ್ರಲ್ಲ, ಅದು
ಅದು ಅದೇ ಯಾವ ಶೇಪ್ ಮಾಡಿದ್ರೇನು ಮಾಡ್ಬೋದು ಮೇಡಮ್. ಹಾಂ ಹಾಂ, ವೀಲಲ್ಲಿ ಮಾಡೋದು.
ಅದು ಇಲ್ಲೇ ಮಾಡೋದಾ ನೀವು?
ಅದೇ ನಾವು ಕೈಯಲ್ಲಿ ಹಿಂಗೆ ತಿರ್ಸ್ತಾ ಇದ್ರಿ ಮೇಡಮ್ ಫಸ್ಟು.
ಹಾ,
ಕೈಯಲ್ಲಿ ಮಾಡಿ ತಿರ್ಸಿ ಮಡಿಕೆ ಮಾಡ್ತಾಯಿದ್ದು.
ಓಕೆ.
ಇವಾಗೆಲ್ಲ ಕರೆಂಟ್ ಬಂದವು, ಮೋಟ್ರು.
ಅದ್ ಅದು ಸುಲಭನ ಇದು ಸುಲಭನ?
ಇದು ಸುಲಭ ಸ್ವಲ್ಪ.
ಸುಲಭ.
ಹಾಂ,
ಬಟ್ ಯಾವುದು ಖುಷಿ ಕೊಡೋದು?
ಇದೇ ಖುಷಿ ಕೊಡೋದು.
ಇದೆ. ಹಾ, ಓಕೆ.
ಅವಾಗ ಸ್ವಲ್ಪ ಕಷ್ಟ. ಹಾಂ
ಅವಾಗ ಕಡಿಮೆ ಆಗ್ತಿತ್ತು ಒಂದ್ ದಿನಕ್ಕೆ ನಂಬರ್, ಇವಾಗ ಜಾಸ್ತಿ ಆಗತ್ತೆ.
ಹಾಂ, ಕಡಿಮೆ ಕಡಿಮೆ ಅಂದರೆ ಅದು ಸ್ವಲ್ಪ ಬಯ್ಯ ಭಕ್ತಿ ಇರ್ಬೇಕು ನೋಡಿ. ಕಾಲ ಮೇಲೆಲ್ಲ ಬೀಳುತ್ತೆ ಅದು ವೀಲು ಹಿಂಗೆ ತಿರ್ಸೋವಾಗ.
ಓಕೆ, ಹಾ ಹಾ, ಓಕೆ.
ಹಾಂ, ಇದಾದರೆ ಹಂಗಿಲ್ಲ, ಏನು ಕಷ್ಟ ಇದೆ ಗೊತ್ತಾಗಲ್ಲ.
ಓ, ಇದು ನೀವು ಸ್ಪೀಡ್ ವೇರಿ ಮಾಡ್ಬೋದಾ ಇಲ್ಲಿ?
ಹಾಂ ಹಾಂ.
ಓಕೆ.